ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Manju's Vlog. ನಾನು ಮಂಜುಳಾ ಮುರಳಿ ಮೋಹನ್. ಎಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ನಿನ್ನೆ ದಿನದ ವ್ಲಾಗು. ನಿನ್ನೆ ನವರಾತ್ರಿ ನಾಲ್ಕನೇ ದಿನ ದುರ್ಗಾದೇವಿನ ಕೂಷ್ಮಾಂಡ ದೇವಿ ರೂಪದಲ್ಲಿ ಪೂಜಿಸಲಾಗುತ್ತೆ. ಬೆಳಿಗ್ಗೆ ಎದ್ದಾಗ ಟೈಮ್ 4:30 ಆಗಿತ್ತು. ಬೇಗ ಬೇಗ ಮನೆ ಗುಡಿಸಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಹಾಗೆ ಪಾತ್ರೆ ಏನೂ ಬಿದ್ದಿರಲಿಲ್ಲ, ರಾತ್ರಿನೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೆ. ಸ್ನಾನ ಮುಗಿಸ್ಕೊಂಡು ಬಂದು ರೆಡಿ ಆಗ್ತಾಯಿದ್ದೀನಿ ಬನ್ನಿ ಮರದ ಪೂಜೆಗೆ ಹೊರಡೋಕ್ಕೆ ಅಂತ ಹೇಳಿ. ಹಾಗೆ ಕೆಲವ್ರು ಕೇಳಿದ್ರಿ, ಬನ್ನಿ ಮರದ ಪೂಜೆಗೆ ಬೇಕಾಗಿರುವಂಥ ಪೂಜಾ ಸಾಮಗ್ರಿಗಳೆಲ್ಲ ಏನೇನು ತಿಳಿಸ್ಕೊಡಿ ಅಂತ ಕೇಳಿ. ಹಾಗಾಗಿ ಈ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫೈನಲಿ ರೆಡಿ ಆಗಿದ್ದಾಯಿತು. ಈಗ ಬನ್ನಿ ಪೂಜೆಗೆ ಏನೇನು ಪೂಜಾ ಸಾಮಗ್ರಿ ಬೇಕು ಅಂತ ನೋಡೋಣ. ಹಾಗೆ ಪೂಜೆಗೆ ಬೇಕಾಗಿರೋ ಸಾಮಗ್ರಿಗಳಲ್ಲಿ ಮೊದಲು ಅರಿಶಿನ, ಕುಂಕುಮ, ಅಕ್ಷತೆನ ಮಾಡ್ಕೊಂಡಿದ್ದೀನಿ. ಹಾಗೆ ದೇವ್ರಿಗೆ ನೈವೇದ್ಯಕ್ಕೆ ಕಡಲೆಪಪ್ಪು, ಸಕ್ಕರೆನ ಇಟ್ಕೊಳ್ತಾ ಇದ್ದೀನಿ. ನೆನೆಸಿಟ್ಟಿರೋಂಥ ಕಡಲೆಕಾಳನ್ನು ಇಟ್ಕೊಳ್ತಿದ್ದೀನಿ. ವೀಳ್ಯದೆಲೆ, ಅಡಿಕೆನ ಬಟ್ಲಡಿಕೆ ತಗೊಳ್ಳಿ, ಚೂರಡಿಕೆ ಯಾವುದೇ ಕಾರಣಕ್ಕೂ ಪೂಜೆಗೆ ಇಡಬಾರ್ದು. ಜೋಡಿ ಬಾಳೆಹಣ್ಣನ್ನು ಇಟ್ಕೊಂಡಿದ್ದೀನಿ. ಗೆಜ್ಜೆ ವಸ್ತ್ರ 18+2, ತುಪ್ಪದ ಬತ್ತಿನ ಇಟ್ಕೊಳ್ತಾ ಇದ್ದೀನಿ. ಒಂದು ಜೊತೆ ಜೋಡಿ ದೀಪಗಳನ್ನ ಇಟ್ಕೊಂಡಿದ್ದೀನಿ. ಒಂದು ತಮಗೆ ಅಷ್ಟು ನೀರನ್ನು ಇಟ್ಕೊಳ್ತಾ ಇದ್ದೀನಿ. ಹೂವನ್ನು ಇಟ್ಕೊಳ್ತಾ ಇದ್ದೀನಿ. ಹಾಗೆ ಗಂಧದ ಕಡ್ಡಿ, ಕರ್ಪೂರಗಳನ್ನ ಇಟ್ಕೊಳ್ತಾ ಇದ್ದೀನಿ. ದುರ್ಗೆಗೆ ಕರ್ಪೂರ ತುಂಬಾ ಪ್ರಿಯವಾದದ್ದು, ಹಾಗಾಗಿ ಕರ್ಪೂರನ ಹೆಚ್ಚಾಗೇ ಇಟ್ಕೊಳ್ಳಿ. ಗಂಧದ ಕಡ್ಡಿ ಹಚ್ಚೋವಾಗ 2 ಗಂಧದ ಕಡ್ಡಿ ಹಚ್ಚಬಾರ್ದು, 4 ಅಥವಾ 5 ಹಚ್ಚಬೇಕು. ಪಂಚಪಾತ್ರೆಯಲ್ಲಿ ನೀರು, ಹಾಗೆ ಒಂದು ವೀಳ್ಯದೆಲೆ ಜೊತೆಗೆ ಹೂವು ಸೇರಿಸಿ ಕಂಕಣನ ಕಟ್ಕೊಂಡಿದ್ದೀನಿ. ಈಗ ಪೂಜೆಗೆ ಹೊರಟಿದ್ದೀನಿ. ಬನ್ನಿ ಪೂಜೆನ ಆರಂಭ ಮಾಡೋಣ. ಮೊದಲಿಗೆ ತಾಯಿ ಭುವನೇಶ್ವರಿಗೆ ಕೈ ಮುಕ್ಕೊಂಡು ಅಲ್ಲಿಂದ ಪ್ರಾರ್ಥನೆ ಮಾಡಿಕೊಂಡು ಬನ್ನಿ ಮರದ ಹತ್ರಕ್ಕೆ ಬಂದೆ. ಬನ್ನಿ ಮರದಲ್ಲಿ ಅಗ್ನಿದೇವರ ವಾಸ ಇರುತ್ತೆ ಅಂತ ಕೂಡ ಹೇಳ್ತಾರೆ. ಬನ್ನಿ ಮರದಲ್ಲಿ ದುರ್ಗಾ, ಲಕ್ಷ್ಮೀ, ಸರಸ್ವತಿ ಅವತಾರ ಆಗಿರುವಂಥ ಮಹಾಕಾಳಿ ಕೂಡ ನೆಲೆಸಿರ್ತಾಳೆ ಅಂತ ಕೂಡ ಹೇಳ್ತಾರೆ. ಈ ನವರಾತ್ರಿ ದಿನಗಳಲ್ಲಿ ಬನ್ನಿ ಮರದ ಪೂಜೆ ಮಾಡಿದ್ರೆ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರ ಆಗುತ್ತೆ ಅಂತ ಹೇಳ್ತಾರೆ. ಬನ್ನಿ ಮರದ ಪೂಜೆ ಮಾಡಿದ್ರೆ ಭಾಳ ಬಂಗಾರ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಮೊದಲಿಗೆ ಬನ್ನಿ ಮರದ ಮೇಲೆ ನೀರನ್ನು ಪ್ರೋಕ್ಷಿಸ್ಕೊಂಡು ಅರಿಶಿನ ಕುಂಕುಮನ ಇಡ್ತಾ ಇದ್ದೀನಿ. ಹೂವನ್ನ ಕಂಕಣ ಕಟ್ಟಿ ಹೂವನ್ನ ಇಟ್ಕೊಳ್ತಾ ಇದ್ದೀನಿ. ಈಗ ಗೆಜ್ಜೆ ವಸ್ತ್ರನ ತೊಡಿಸ್ತಾ ಇದ್ದೀನಿ. ಪ್ರತಿನಿತ್ಯ ನಾವು ತಗೊಂಡು ಹೋಗುವಂಥ ಪೂಜಾ ಸಾಮಗ್ರಿಗಳು ಇಷ್ಟೇ. ನಾನಿಲ್ಲಿ ದೇವರಿಗೆ ಮಡ್ಲಕ್ಕಿ ಇವತ್ತು ಕೊಡ್ತಾ ಇಲ್ಲ. ಅಂದರೆ ವಿಜಯದಶಮಿ ದಿನ ನಾನು ದೇವರಿಗೆ ಅಂದರೆ ಬನ್ನಿ ಮರಕ್ಕೆ ಮಡ್ಲಕ್ಕಿ ಕೊಡ್ತೀನಿ. ನೀವು ಕೂಡ ಪ್ರತಿದಿನ ಪೂಜಾ ಸಾಮಗ್ರಿಗಳೆಲ್ಲ ಇಟ್ಟು ಮಾಡೋಕ್ಕಾಗ್ತಾ ಇಲ್ಲ ಪೂಜೆ ಅನ್ನೋ ಹಾಗಿದ್ರೆ ನೀವು ತಲೆ ಸ್ನಾನ ಮಾಡಿಕೊಂಡು ಪ್ರತಿದಿನ 9 ಪ್ರದಕ್ಷಿಣೆ ಹಾಕ್ಕೊಂಡು ಬನ್ನಿ. ಸಾಮಾನ್ಯವಾಗಿ ನವರಾತ್ರಿ 9 ದಿನ ಬರ್ತಿತ್ತು, ಈ ಸಾರಿ 11 ದಿನ ಬಂದಿರೋದ್ರಿಂದ ನೀವು 28, 29, 30, 1, 2ನೇ ತಾರೀಕು ಲೆಕ್ಕ ತಗೊಂಡ್ರೆ 5 ದಿನ ನೀವು ಬನ್ನಿ ಮರದ ಪೂಜೆ ಮಾಡ್ಕೋಬೋದು. ಬನ್ನಿ ಮರದ ಪೂಜೆ ಮಾಡಿ ನೀವು ವಿಜಯದಶಮಿ ದಿನ ಬನ್ನಿ ಮರಕ್ಕೆ ಬಾಗನ ಎಲ್ಲ ಕೊಟ್ಟು ಪೂಜೆ ಮುಗಿಸ್ಕೊಂಡು ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಕೋಬೋದು. 5 ದಿನನೂ ಮಾಡ್ಕೋಬೋದು, 3 ದಿನ ಕೂಡ ಮಾಡ್ಕೋಬೋದು. ಹಾಗೆ ಕೆಲವ್ರು ಕೇಳಿದ್ರಿ, ಮನೆಯಲ್ಲಿ ಮೊದಲು ಪೂಜೆ ಮಾಡಿಕೊಂಡು ಆಮೇಲೆ ಹೋಗಿ ಬನ್ನಿ ಮರಕ್ಕೆ ಮಾಡಬೇಕಾ ಅಂತ.
ಮೊದಲು ಮನೆಯಲ್ಲಿ ಪೂಜೆ ಮಾಡಿ ಬನ್ನಿ ಮರಕ್ಕೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೂರ್ಯ ಹುಟ್ಟೋಕ್ಕೂ ಮುಂಚೆ ಬನ್ನಿ ಮರದ ಪೂಜೆ ಆಗಬೇಕು. ಹಾಗಾಗಿ ಮೊದಲು ಬನ್ನಿ ಮರದ ಪೂಜೆ ಮಾಡಿಕೊಂಡು ಆಮೇಲೂ ಮನೇಲಿ ಬಂದು ಮಾಡ್ಕೋಬೋದು. ನಾನು ಮೊದಲು ಬನ್ನಿ ಮರದ ಪೂಜೆ ಮುಗಿಸಿ ಆಮೇಲೆ ಬಂದು ಮನೆಯಲ್ಲಿ ಪೂಜೆ ಮಾಡ್ಕೊಳ್ತೀನಿ. ನಿಮ್ಗೆ ಅನುಕೂಲ ಆಯಿತು ಅಂದರೆ ಮನೇಲಿ ಪೂಜೆ ಮಾಡಿಕೊಂಡೇ ಹೋಗಿ ಬನ್ನಿ ಮರದ ಪೂಜೆ ಮಾಡ್ಕೋಬೋದು.
ವಿಜಯದಶಮಿ ದಿನ
ತಪ್ಪದಿರ ನೀವು ಬನ್ನಿ ಮರದ ಪೂಜೆ ಮಾಡಲೇಬೇಕು. ಬನ್ನಿ ಮರದ ಪೂಜೆ ಮಾಡೋದ್ರಿಂದ ಸಕಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಅವತ್ತಿಗೆ ನಮಗೆ ಬನ್ನಿ ಮರದ ಎಲೆ ಕೈಗೆ ಸಿಕ್ಕಿದ್ರೇ ಬಂಗಾರ ಅಂತ ಹೇಳ್ತಾರೆ. ವಿಜಯದಶಮಿ ದಿನ ತಪ್ಪದಿರ ಪೂಜೆ ಮಾಡಿ ಆಮೇಲೆ ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟರೆ ಬನ್ನಿ ಮರದ ಪೂಜೆ ಸಮಾಪ್ತಿ ಆಗುತ್ತೆ. ಗಂಧದ ಕಡ್ಡಿ ಹಚ್ಚಿ ಮಂಗಳಾರತಿ ಮಾಡಿದ್ದೀನಿ. ದುರ್ಗೆಗೆ ಮಹಾಕಾಳಿಗೆ ಕರ್ಪೂರದ ಆರತಿ ತುಂಬ ಇಷ್ಟ, ಹಾಗಾಗಿ ಮಂಗಳಾರತಿ ಮಾಡಿ ತುಪ್ಪದ ಬತ್ತಿಗಳು ತೊಗೊಂಡೋಗಿದ್ನಲ್ಲ ಜೋಡಿ ದೀಪದ ಜೊತೆಗೆ, ಅದಕ್ಕೆ ಒಂದು ತಟ್ಟೆಗೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಕೊಂಡು ನೀರು ಹಾಕ್ಕೊಂಡು ಆರತಿ ತೆಗಿತಾ ಇದ್ದೀನಿ. ಆರತಿ ನಿವಾರಿಸ್ಕೊಂಡಾದಮೇಲೆ ಆ ರತ್ನೀರನ್ನ ಮರದ ಕೆಳಗಡೆನೆ ಹಾಕ್ಕೋಬೇಕಾಗತ್ತೆ. ಈಗ ಆರತಿ ಎಲ್ಲ ಆಯಿತು. ಈಗ ಕೊನೆಗೆ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀನಿ. 9 ಪ್ರದಕ್ಷಿಣೆ ಮಾಡ್ಕೊಂಡಿದ್ದಾಯಿತು. ಈಗ ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡ್ತಾ ಇದ್ದೀನಿ. 3 ಜನ, 5 ಜನ, 9 ಜನ ನಿಮ್ಮ ಶಕ್ತಿ ಅನುಸಾರ ನೀವು ಕುಂಕುಮ ಕೊಡ್ಬೋದು. ನೀವು ಬ್ಲೌಸ್ ಪೀಸು, ಬಳೆ ಎಲ್ಲನೂ ಇಟ್ಟು ಕೊಡ್ಬೋದು. ನಾನೀಗ ಸದ್ಯಕ್ಕೆ ಅರಿಶಿನ ಕುಂಕುಮ ಪ್ರಸಾದ ಹೂವನ್ನು ಕೊಡ್ತಾ ಇದ್ದೀನಿ. 9ನೇ ದಿನಕ್ಕೆ ನಿಮ್ಮ ಅನುಕೂಲ ಹೆಂಗಿದೆಯೋ ಹಾಗೆ ನೀವು ಮುತ್ತೈದೆಯರಿಗೂ ಅರಿಶಿನ ಕುಂಕುಮ ಕೊಟ್ಕೋಬೋದು. ಈಗ ಪೂಜೆ ಎಲ್ಲ ಆಯಿತು, ಎಲ್ಲರಿಗೂ ಕುಂಕುಮ ಕೊಟ್ಟಿದ್ದಾಯಿತು, ನಾನು ಕೂಡ ಕುಂಕುಮ ತಗೊಂಡಿದ್ದಾಯಿತು. ಈಗ 4-5 ದಿವಸದಿಂದ ದೇವಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ರೆಗ್ಯುಲರಾಗಿ ಸುಮಾರು ಜನ ಅಲ್ಲಿ ನನಗೆ ಪರಿಚಯ ಆದರು, ಗುರುತಿಸಿ ಮಾತಾಡ್ತಾರೆ, ತುಂಬಾ ಖುಷಿ ಆಗುತ್ತೆ.
ಕೆಲವರಲ್ಲಿ ನನ್ನನ್ನು
ಹಾಗೆ ಬನ್ನಿ ಮರದ ಪೂಜೆ ಮಾಡೋವಾಗ ಒಬ್ಬರು ಪೂಜೆ ಮಾಡೋವಾಗ ಇನ್ನೊಬ್ಬರು ಅವ್ರು ಪೂಜೆ ಮಾಡೋ ತನಕ ಕಾದು ನಿಂತು ಪೂಜೆ ಮಾಡಿ, ಒಬ್ಬರು ಮಾಡೋವಾಗಲೇ ಇನ್ನೊಬ್ಬರು ಆರಂಭ ಮಾಡಬೇಡಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಅಶ್ವತ್ಥಕಟ್ಟೆ ಸುತ್ತೋಣ ಅಂತ ಹೇಳಿ ಬಂದೆ. ಸುಮಾರು ತಿಂಗಳುಗಳಾಗೋಗಿತ್ತು. ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗಿನ ಜಾವ ಸುತ್ತಿ ಅಂತೂ ವರ್ಷಗಳೇ ಕಳೆದೋಗ್ಬಿಟ್ಟಿತ್ತು. ತುಂಬ ಅಪರೂಪ ನಾನೀಗ ಅಶ್ವತ್ಥಕಟ್ಟೆ ಸುತ್ತೋದು. ಮೊದಲೆಲ್ಲ ಧನುರ್ಮಾಸ ಮಾಡ್ತಿದ್ದೆ, ಈಗಂತೂ ನನ್ನ ಕೈಲಿ ಆಗ್ತಾನೇ ಇಲ್ಲ. ಈ ನವರಾತ್ರಿ ದಿನಗಳಲ್ಲಿ ಬನ್ನಿ ಪೂಜೆಗೆ ಅಂತ ಹೋದಾಗ ಅಷ್ಟೇ ಅಶ್ವತ್ಥಕಟ್ಟೆ ಸುತ್ಕೊಂಡು ಬರ್ತೀನಿ. ಅದು ಕೂಡ ತುಂಬಾ ಪುಣ್ಯದ ಕೆಲಸ, ತುಂಬಾ ಪುಣ್ಯ ಸಿಗುತ್ತೆ ಅದರಿಂದ ಕೂಡ. ಈಗ ಮನೆಗೆ ಬಂದಿದ್ದಾಯಿತು. ಮನೆಗೆ ಬಂದು ದೇವ್ರ ಪೂಜೆಗೆ ನೈವೇದ್ಯನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಉದ್ದಿನವಡೆ ಮಾಡ್ಕೊಳ್ತಾ ಇದ್ದೀನಿ. ಒಂದು 3 ಎಸಳು ಶುಂಠಿ, ಒಂದು 3 ಹಸಿಮೆಣಸಿನ್ಕಾಯಿ, ಉದ್ದಿನಬೇಳೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ಬೆಣ್ಣೆ ಥರ ರುಬ್ಕೊಂಡಿದ್ದೀನಿ. ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕಲ್ಲ, ನನಗೆ ಸ್ವಲ್ಪ ಉದ್ದಿನವಡೆ ಸಾಫ್ಟಾಗಿ ಬೇಕು, ಹಾಗಾಗಿ ಸ್ವಲ್ಪ ಇದಕ್ಕೆ ಮೆಣಸು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ 1 ಗಂಟೆ ಬಿಟ್ಟು ಉದ್ದಿನವಡೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ದೇವ್ರಿಗೆ ನೈವೇದ್ಯಕ್ಕೆ ನಾನು ಸಕ್ಕರೆ ಹಾಗೆ ಉದ್ದಿನವಡೆ ಎರಡನ್ನೂ ಕೂಡ ಇಡ್ತಾಯಿದ್ದೀನಿ. ಈಗ ಇದನ್ನು ಒಂದು ಅರ್ಧ ಗಂಟೆ ಇಟ್ಟಿದ್ದೆ ನಾನು.
ಈಗ ಎಣ್ಣೆ ಕೂಡ ತುಂಬಾ ಚೆನ್ನಾಗಿ ಕಾದಿದೆ. ಈಗ ಎಣ್ಣೆಗೆ ಒಂದೊಂದೇ ಉದ್ದಿನವಡೆನ ಹಾಕ್ತಾಯಿದ್ದೀನಿ. ಉದ್ದಿನವಡೆಗಳನ್ನ ನೀವು ಸುಮಾರು ಜನ ಕೇಳಿದ್ರಿ, ಹಬ್ಬದ ಟೈಮಲ್ಲಿ ನೈವೇದ್ಯಕ್ಕೆಲ್ಲ ಇಡಬಾರ್ದು ಅಂತೇಳಿ. ನಾವು ಉದ್ದಿನವಡೆನ ಇಟ್ಕೊಂಡು ಬಂದಿದ್ದೀವಿ ನೈವೇದ್ಯಕ್ಕೆ. ಹಾಗಾಗಿ ಪ್ರತಿ ಹಬ್ಬಗಳಲ್ಲೂ ನಾನು ಉದ್ದಿನವಡೆನ ತಪ್ಪದಿರ ಮಾಡ್ಕೊಳ್ತೀನಿ. ಈಗ ಉದ್ದಿನವಡೆ ಎಲ್ಲ ಕೂಡ ಆಯ್ತಾ ಬಂತು ದೇವರ ನೈವೇದ್ಯಕ್ಕೆ. ಈಗ ಪೂಜೆ ಆರಂಭ ಮಾಡ್ಕೊಳ್ಳೋಕ್ಕೆ ಪೂಜಾ ಸಾಮಗ್ರಿಗಳನ್ನೆಲ್ಲ ಸಿದ್ಧತೆ ಮಾಡಿಕೊಂಡು ನೈವೇದ್ಯ ಎಲ್ಲ ಒಂದೇ ಸಾರಿ ಪಕ್ಕಕ್ಕೆ ಇಟ್ಕೊಂಡು ಕುತ್ಕೊಂಡ್ಬಿಟ್ರೆ ಪೂಜೆ ಕುತ್ಕೊಂಡ್ಮೇಲೆ ಪದೇ ಪದೇ ಎದ್ದೊಳೋ ಹಾಗಿರಲ್ಲ. ಹಾಗಾಗಿ ನಾನು ಎಲ್ಲ ಒಂದೇ ಸಾರಿ ಇಟ್ಕೊಂಡು ಕುತ್ಕೊಂಡ್ಬಿಡ್ತೀನಿ. ಪದೇ ಪದೇ ಪೂಜೆ ಕುತ್ಕೊಂಡಾಗ ಮಾತಾಡೋಕ್ಕೂ ಹೋಗಲ್ಲ. ಹಾಗಾಗಿ ನೈವೇದ್ಯ ಎಲ್ಲ ಈಗ ರೆಡಿ ಆಯಿತು. ಈಗ ಪೂಜೆನ ಆರಂಭ ಮಾಡ್ತಾ ಇದ್ದೀನಿ. ಈಗ ಪೂಜೆನೆಲ್ಲ ಆರಂಭ ಮಾಡಿ ದೀಪ ಹಚ್ತಾ ಇದ್ದೀನಿ. ಲಲಿತಾ ಸಹಸ್ರನಾಮ ಹಾಗೆ ಮಹಾಲಕ್ಷ್ಮಿ ಅಷ್ಟಕಂನ ಪಠನೆ ಮಾಡ್ತೀನಿ. ಕೆಲವರು ಲಲಿತಾ ಸಹಸ್ರನಾಮನ ಹೇಗೆ ಹೇಳೋದು, ತಪ್ಪಾಗತ್ತೆ, ಹಾಗೆ ಹೇಗೆ ಕಲ್ತ್ಕೊಳ್ಳೋದು ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಕೆಲವು ಕಡೆ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮನ ಕ್ಲಾಸ್ಗಳು ತೊಗೊಳ್ತಾರೆ. ಆ ಕ್ಲಾಸ್ಗಳಿಗೆ ಹೋಗಿ ಕಲ್ತ್ಕೋಬೋದು ನೀವು. ತುಂಬಾ ಈಸಿಯಾಗಿ ಮೊದಲಿಗೆ ಒಂದೊಂದೇ ಪದಗಳು, ಒಂದೊಂದೇ ಲೈನ್ನ ಕಲ್ತ್ಕೊಂಡ್ರೆ ನಿಮ್ಗೆ ಆಮೇಲೆ ಸರಾಗವಾಗಿ ಮಂತ್ರ ಉಚ್ಚಾರಣೆ ಬಂದುಬಿಡುತ್ತೆ. ಮತ್ತು ಕೆಲವು ದೇವಸ್ಥಾನಗಳಲ್ಲೂ ಕೂಡ ಲಲಿತಾ ಸಹಸ್ರನಾಮನೆಲ್ಲ ಪಠನೆ ಮಾಡ್ತಾರೆ. ಕೆಲವು ಕಡೆ ಗ್ರೂಪ್ಗಳು ಮಾಡ್ಕೊಂಡಿರ್ತಾರೆ, ಒಂದೇ ಸಾರಿ ಕುಂಕುಮಾರ್ಚನೆಗಳನ್ನ ಮಾಡಿಸ್ತಾ ಇರ್ತಾರೆ. ನೀವು ಅಲ್ಲಿಗೆಲ್ಲ ಹೋದರೆ ಇನ್ನೂ ಹತ್ತಾರು ಜನ ನಿಮ್ಮ ಜೊತೆಗಿರ್ತಾರೆ, ಕಲ್ತ್ಕೊಳ್ಳೋಕ್ಕೂ ಕೂಡ ತುಂಬಾ ಸುಲಭ ಆಗುತ್ತೆ. ನಾನು ಇದೇ ರೀತಿ ನನಗೆ ಗೊತ್ತಿರುವಂಥ ಒಬ್ಬರು ಆಂಟಿ ಇದ್ದಾರೆ, ಅವ್ರ ಜೊತೆಗೆ ನಾನು ದೇವಸ್ಥಾನಗಳಿಗೆ ಹೋಗ್ತಾಯಿದ್ದೆ, ಅಲ್ಲಿ ಕುತ್ಕೊಳ್ತಾ ಇದ್ದೆ. ಅಲ್ಲಿ ಭಜನೆಗಳು ಈ ಥರ ಮಂತ್ರಗಳನ್ನೆಲ್ಲ ಹೇಳ್ಕೊಡೋರು, ಅಲ್ಲೆಲ್ಲ ಕಲ್ತ್ಕೊಳ್ತಾ ಇದ್ದೆ. ಅದನ್ನೇ ಬಂದು ಮನೆಯಲ್ಲಿ ಕೂಡ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಹಾಗಾಗಿ ಸುಲಭವಾಗಿ, ಅಂದರೆ ಇನ್ನೂ ಸ್ಪಷ್ಟವಾಗಿ 100% ನನಗೂ ಕೂಡ ಬಂದಿಲ್ಲ. ನನಗೂ ಕೂಡ ಕೆಲವು ಟೈಮು ಕೆಲವೊಂದು ಮಂತ್ರ ಉಚ್ಚಾರಣೆಗಳು ನಾಲ್ಗೆಯಲ್ಲಿ ಹೊರಳೋದೇ ಇಲ್ಲ ಅನ್ನತ್ತೆ. ನಾನು ಕೂಡ ಪ್ರಯತ್ನ ಪಟ್ಟು ಪಟ್ಟು ಅದನ್ನು ಒಂದಷ್ಟು ಸಾರಿ ನಾನು ಕೇಳಿಸ್ಕೊಳ್ತೀನಿ ಕೂಡ. ಯೂಟ್ಯೂಬಲ್ಲಿ ಪ್ಲೇ ಮಾಡಿಕೊಂಡು ಕೇಳಿಸ್ಕೊಂಡು ಅದನ್ನು ನಾನು ಉಚ್ಚಾರಣೆ ಮಾಡಿಕೊಂಡು ನಾನು ಕೂಡ ಪ್ರೊನೌನ್ಸೇಷನ್ ಮಾಡ್ತೀನಿ. ಕೆಲವೊಂದು ಈಸಿಯಾಗಿರೋಂಥ ಮಂತ್ರಗಳೆಲ್ಲ ಈಸಿಯಾಗಿ ಬಂದ್ಬಿಡುತ್ತೆ, ಕೆಲವೊಂದು ಬರಲ್ಲ. ಬಟ್ ಈಗಿಂದ ನೀವು ಪ್ರಯತ್ನ ಪಡಿ, ಖಂಡಿತ ನಿಮಗೆ ಬರುತ್ತೆ. ಕೆಲವು ದೇವಸ್ಥಾನಗಳಿಗೆ ಹೋಗಿ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಪೂಜೆ ಎಲ್ಲ ನೋಡಿ ತುಂಬಾ ಚೆನ್ನಾಗಾಯಿತು. ಪೂಜೆ ಆಗೋವರೆಗೂ ನಾನು ಏನೂ ತಿನ್ನೋದಿಲ್ಲ, ಕುಡಿಯೋದಿಲ್ಲ. ಆದಷ್ಟು ಬೆಳಿಗ್ಗೆನೇ ನಾನು ಪೂಜೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆ ಅಂದರೆ ಅದೊಂದು ಹೊತ್ತು ಅಂದರೆ ಬೆಳಿಗ್ಗೆ 10-11 ಗಂಟೆ ಒಳಗಡೆ ಮಾಡಿದ್ರೆ, ತಿಂಡಿ ತಿಂದಿರ ಊಟ ಮಾಡ್ದಿರನೇ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಪೂರ್ತಿ ದಿನ ಉಪವಾಸ ಇರುವಂಥ ಅಗತ್ಯ ಇಲ್ಲ. ಹಾಗೆ ಸಂಜೆ ಮಾಡೋ ಅಂಥವ್ರು ಬೆಳಿಗ್ಗೆ ನೀವು ತಿಂಡಿ ಮಾಡಿಕೊಂಡೇ ಸಂಜೆ ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ಕೋಬೋದು. ಈಗ ನೀವು ನೋಡ್ತಾ ಇರೋದು ಸಂಜೆ ದೇವಸ್ಥಾನಕ್ಕೆ ಹೋಗಿದ್ದೆ, ದೇವ್ರ ದರ್ಶನ ಮಾಡ್ಕೊಂಡು ಬಂದೆ. ಸೊ ಇದಾಗಿತ್ತು ಥರ್ಸ್ಡೇ ವ್ಲಾಗು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much for watching.